ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ Subscribe ಮಾಡಿಲ್ಲ ಅಂದರೆ ಈಗಲೇ Subscribe ಮಾಡಿ, Like ಮಾಡಿ, Share ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಪಪ್ಪಾಯಿ ಹಣ್ಣಿನ ಕೃಷಿ ಮಾಡುವುದರಿಂದ 1 ಲಕ್ಷ ಖರ್ಚಿನಲ್ಲಿ 5 ಲಕ್ಷದವರೆಗೆ ಲಾಭ. ಬಸವಕಲ್ಯಾಣ ತಾಲೂಕಿನ ಪರ್ತಾಪುರ ಗ್ರಾಮದ ಉಮೇಶ್ ರಾಠೋಡ್ ಎನ್ನುವರು ಕಳೆದ 12 ವರ್ಷಗಳಿಂದ ಪಪ್ಪಾಯಿ ಸಾವಯವ ಕೃಷಿ 8 ಎಕರೆ ಜಮೀನಿನಲ್ಲಿ ಮಾಡುತ್ತಿದ್ದು, ಖರ್ಚು 1 ಲಕ್ಷದವರೆಗೆ ಮಾಡಿದರೆ ನಿವ್ವಳ ಲಾಭವನ್ನು 4 ಲಕ್ಷದಿಂದ 5 ಲಕ್ಷದವರೆಗೆ ಪಡೆಯಬಹುದು ಎಂದು ಅನೇಕ ವಿಚಾರಗಳನ್ನು ನಮ್ಮ ವೀರ ಸಂಕಲ್ಪ ಮೀಡಿಯಾದೊಂದಿಗೆ ತಮ್ಮ ಕೃಷಿ ಚಟುವಟಿಕೆಯ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆ ನಿರ್ದೇಶಕರಿಂದ ಮಾರ್ಗದರ್ಶನವನ್ನು ಪಡೆದು ಸರ್ಕಾರದಿಂದ ಸಿಗುವ ಸಬ್ಸಿಡಿ ಸಾಲದೊಂದಿಗೆ ಪಪ್ಪಾಯಿ ಹಣ್ಣಿನ ಕೃಷಿ ಮಾಡುತ್ತಿರುವುದರಿಂದ ಒಂದಿಷ್ಟು ನೆಮ್ಮದಿಯ ಜೀವನವನ್ನು ಕಂಡಿದ್ದೇನೆ ಎಂದಿರುವ ಅವರು, ಹಿರಿಯ ಸಹಾಯಕ ತೋಟಗಾರಿಕೆ ಬಸವಕಲ್ಯಾಣ ನಿರ್ದೇಶಕಿ ವೈಜಯಂತಮ್ಮ ಕದಂ ಅವರ ಸಲಹೆ ಸೂಚನೆಗಳ ಮೇರೆಗೆ ಪಪ್ಪಾಯಿ ಹಣ್ಣಿನ ಕೃಷಿ ಮಾಡುವುದು ಹೇಗೆ ಮತ್ತು ಅದರ ಲಾಭಗಳೇನು ಎಂಬುದರ ಕುರಿತು ಕೃಷಿಕ ಉಮೇಶ್ ರಾಠೋಡ್ ಹೇಳಿದ್ದಾರೆ. ಸ್ವತಃ ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಇದು 5 ಡೇಸ್ದಾಗ ಏನಂತಂದ್ರೆ ನೀವು ಎಲ್ಲೂ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರು ಇದು ಪೇಪರ್ ರ್ಯಾಪ್ ಮಾಡಿ ಇದನ್ನು ಮಾಡ್ತಾರೆ, ಹಣ್ಣಾಗತ್ತೆ ಸರ್, ಕಲರ್ ಬರುತ್ತೆ. ಆಮೇಲೆ ಏನಂತಂದ್ರೆ ಒಳಗಡೆ ಆರೆಂಜ್ ಪಲ್ಪ್ ಇದೆಯಲ್ಲ, ಚೆನ್ನಾಗಿ ಸ್ವೀಟ್ ಇದೆ. ಆಮೇಲೆ ಇದ್ರ ಒಳಗಡೆ ಎಲ್ಲ ಸೀಡ್ಲೆಸ್ ಇದೆ ಸರ್ ಇದು.
ಸರ್, ಇದು ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಕನಿರಾಮ್ ರಾಥೋಡ, ಪರ್ತಾಪುರ್ ತಾಂಡ, ತಾಲೂಕಾ ಬಸವಕಲ್ಯಾಣ, ಜಿಲ್ಲಾ ಬೀದರ್.
ಎಷ್ಟು ವರ್ಷದಿಂದ ಇದು ಪಪ್ಪಾಯಿ ತಳಿ ತಾವು ವ್ಯವಸಾಯ?
ಇದು ನಾನು ಫಸ್ಟ್ ಮೊದಲನೇದಾಗಿ ಇದು ನಾನು ಮುಂಬೈನಲ್ಲಿ ಹೋಗಿದ್ದೀನಿ ಗ್ರ್ಯಾಜುಯೇಟ್ ಮಾಡಿ. ಆ ನಂತರ ಇವು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು ನಮಗೆ ಥೋಡೆ ಗೈಡ್ಲೈನ್ಸ್ ಮಾಡೋರು. ಏನಂದ್ರೆ ಹಿಂಗೆ ಹಿಂಗೆ ಹಾರ್ಟಿಕಲ್ಚರ್ಲಿಂದ ಡಿಪಾರ್ಟ್ಮೆಂಟ್ಲಿಂದ ಡ್ರಿಪ್ ಮಾಡ್ಕೋರಿ, ಡ್ರಿಪ್ ಸಹಾಯಧನ ಬರುತ್ತೆ ನಿಮ್ಗೆ. ಮತ್ತು ಅವ್ರ ಸ್ಕೀಮ್ನಲ್ಲಿ ಪಪ್ಪಾಯ ಹಚ್ಕೊಟ್ರು ರೀ ನಮಗೆ. ಫಸ್ಟ್ ನಮಗೇನು ಅಷ್ಟು ನಾಲೆಜ್ ಇದ್ದಿಲ್ಲ ಅವಾಗ. ಫಸ್ಟ್ ನಮಗೆ ಹೊಲ ಅಂದರೆ ಗೊತ್ತಿದ್ದಿಲ್ಲ. ಮೊದಲು ನಾವು ಬೆಳೆದಿದ್ದು ಸೋಯಾ, ತೊಗರಿ, ಇವು ಉದ್ದ ಅಷ್ಟೇ ನಮ್ಮ ಪಪ್ಪಾರು ಬೆಳಿತೀರಿ. ಮತ್ತು ತದನಂತರ ನಾವು ಒಂದು ಆಫೀಸರ್ ಬಂದರು ರೀ, ಸಂಗಮನಾಥ್ ಗಾಳೆ ಸರ್ ಫಸ್ಟ್ ಮೊದಲನೇದು. ಅವ್ರು ಬಂದು ನಮ್ಗೆ ಡ್ರಿಪ್ ಮಾಡಿಕೊಟ್ರು ರೀ 2012ದಾಗ ರೀ. ಅದ ನಂತರ ಅವ್ರು ಡ್ರಿಪ್ ಹಚ್ಚಿ ಮತ್ತು ಸ್ಕೀಮ್ದಾಗ ಪಪ್ಪಾಯ ಹಚ್ಚಿ ಕೊಟ್ಟರು. ಅವಾಗ ನಮಗೆ ಪಪ್ಪಾಯದಾಗ ಜರ ಲಾಭ ಬಂತು ರೀ ಸರ್. ಅದೇ ರೊಕ್ಕಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಮತ್ತು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಲಿಂದ ಮೇಡಮ್ ಅವ್ರು ಮತ್ತು ಸರ್ ಅವರು ಮತ್ತು ಇದು ಉದ್ಯೋಗ ಖಾತ್ರಿ ನರೇಗಾ ಯೋಜನಾದಾಗ ನಮಗೆ ಪಿಟ್ಟಿಂಗ್ ಆ್ಯಂಡ್ ಪ್ಲಾಂಟಿಂಗ್ಸ್ದಾಗ ಇಟ್ಕೊಟ್ಟರೆ. ಈಗ ನಾನು ಟೋಟಲ್ 15 ಎಕರೆ ಪಪ್ಪಾಯ ಹಚ್ಚೀನಿ. ಸರಿಯಾಗಿ ಈಲ್ಡ್ ಇದೆ ಇದ್ರೊಳಗೆ. ಮತ್ತು ನಮಗೆ ನಾಲೆಜ್ನು ಸರಿಯಾಗಿದೆ ಮತ್ತು ಗೈಡ್ಲೈನ್ಸ್ ಪ್ರಕಾರ ಮಾಡಿ ಅದ್ರೊಳಗೆ ಏನೇನು ಡಿಸೀಸ್ ಬರ್ತದೆ ಮತ್ತು ಅದನ್ನು ಯಾವ ಸ್ಪ್ರೇ ಹೊಡಿಬೇಕು, ಅದು ಪ್ರಾಪರ್ ಮಾಡಿದೆ ಅಂದ್ರೆ ಇದು ಸರಿಯಾಗಿದೆ ರೀ.
ಇದು ಪಪ್ಪಾಯಿ ಯಾವ ತಳಿ ಅದ ಇದು?
ಇದು 15 ನಂಬರ್ ಅಂತಿದೆ ರೀ. ಇದಕ್ಕೆ ವೈರಸ್ನು ಕಡಿಮೆ ಇದೆ ರೀ ಮತ್ತು ಎವರೇಜ್ನು ಸರಿಯಾಗಿ ಬರ್ತದೆ ರೀ.
ಮತ್ತು ಇದು ನಾವು 12 ವರ್ಷ ಐತ್ರಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು ನೀವು? 12 ವರ್ಷದಿಂದ.
ಹಾಂ ರೀ.
ಇದರಲ್ಲಿ ಲಾಭ ಕಂಡಿದ್ದೀರಾ ಅಥವಾ ನಷ್ಟ ಏನಾದರೂ ಅನುಭವಿಸಿದ್ದೀರಾ?
ಇಲ್ಲ ಸರ್, ನಮಗೆ ಲಾಭ ಪಡೆದಿದ್ದೇವೆ ಸರ್. ನಾವು ಸರಿಯಾಗಿ ರೀತಿಯಿಂದ ಮಾಡಿದೆ ಅಂದ್ರೆ ಸರಿಯಾಗಿದೆ ರೀ. ನಾವು ಎವರೇಜ್ ಹೆಚ್ಚಿಗೆ ತರ್ತೇವೆ ರೀ. ರೇಟ್ ಇದ್ದಿಲ್ಲ ಅಂದ್ರೆ ಭೀ ಇಲ್ಡ್ ಹೆಚ್ಚಿಗೆ ಬಂತಂದ್ರೆ ನಮಗೆ ಲಾಭ ಸಿಗ್ತದೆ ಸರ್. 101% ಸಿಗುತ್ತೆ ಸರ್. ಎವರೇಜ್ ಹೆಚ್ಚಿಗೆ ತಬಿಗೆ ಸರ್.
ಅಂದ್ರೆ ಈಗ ತಮಗೆ ಇಲಾಖೆ ಅಧಿಕಾರಿಗಳದು ಎಲ್ಲರದ್ದು ಸಹಕಾರ ತುಂಬ ಚೆನ್ನಾಗಿದೆ.
ಸರಿಯಾಗಿದೆ ಸರ್. ಅವ್ರು ಇದೆ ಅಂತ ಡಿಪಾರ್ಟ್ಮೆಂಟ್ ಗೈಡ್ಲೈನ್ಸ್ ಮಾಡಿದ್ದೆ, ಅದ್ರ ಸಲಕ್ಕೆ ನಾವು ಈ ಫೀಲ್ಡ್ದಾಗ ಬಂದಿದ್ದೇವೆ. ಇಲ್ಲಾಂದ್ರೆ ನಾವು ಮುಂಬೈದಾಗ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದೇವೆ ಸರ್. ಅವ್ರು ಸರಿಯಾಗಿ ಸ್ಕೋಪ್ ಕೊಟ್ಟು ನಮಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಲಿಂದ.
ಇದ್ರದ್ದು ಮುಂದಿನ ಹೆಚ್ಚಿನ ಒಂದು ವಿಷಯಗಳು ಹೇಳಬೇಕಾದ್ರೆ, ಈಗ ನಿಮ್ಗೆ ಇದರಿಂದ ಪ್ರತಿ ವರ್ಷ ಎಷ್ಟು ಲಾಭ ಬರುತ್ತೆ?
ಸರ್, ನಾವು ಇದಕ್ಕೆ ಒಂದು ಎಕ್ರೆಗೆ 5 ಲಕ್ಷ ತನಕ ಟಾರ್ಗೆಟ್ ಇರ್ತದೆ ಸರ್.
5 ಲಕ್ಷ.
5 ಲಕ್ಷ ತನಕ ರೀ ಒಂದು ಎಕ್ರೆಗೆ. ಸರಿಯಾಗಿ ನಾವು ಇಲ್ಡ ಮಾಡ್ಬೇಕು ರೀ. ಹಿಂಗೆ ಸುಮ್ಮ ಹಚ್ದೇವು ಬಿಟ್ಟೇವು ಅಂದ್ರೆ ನಡೆಯಲ್ಲ ರೀ. ಅದಕ್ಕೆ ಪ್ರಾಪರ್ ಗೈಡ್ಲೈನ್ಸ್ಲಿಂದ ಮಾಡ್ಬೇಕು ರೀ. ಏನು ಡಿಸೀಸ್ ಬಂದದ ಅದು ಫರ್ಟಿಲೈಸರ್, ಇನ್ಸೆಕ್ಟಿಸೈಡ್ ಬಂದರ ಯಾವ್ದು ಇನ್ಸೆಕ್ಟ್ ಹೊಡಿಬೇಕು. ಫರ್ಟಿಲೈಸರ್ ಸರಿಯಾಗಿ ತುಂಬ ಯೂಸ್ ಮಾಡಿದ್ರೆ ಬರ್ತದೆ ಸರ್ ಅದು.
ಈಗ ನೀವು ಮಾಡಬೇಕಾಗಿರೋದು ಇನ್ವೆಸ್ಟ್ ಎಷ್ಟಾಗುತ್ತೆ ಮತ್ತು ಬೆನಿಫಿಟ್ ಎಷ್ಟು ಬರುತ್ತೆ ಸರ್?
ಇದು ಒಂದು ಎಕ್ರೆಗೆ 1 ಲಕ್ಷ ತನಕ ಲಾಗೋಡಿ ಬರ್ತದೆ ಸರ್. ಮತ್ತು 4 ಲಕ್ಷ ತನಕ ಉಳಿತಾವೆ ಸರ್.
4 ಲಕ್ಷ ಉಳಿತದೆ.
ಉಳಿತದೆ ಸರ್, ಹಾಂ.
ಇದರಲ್ಲಿ ಏನು ನಷ್ಟ ಅನ್ನೋದು ಮಾತೇ ಇಲ್ಲ.
ಇಲ್ಲ ಇಲ್ಲ ಸರ್. ಇದು ಯಾವ್ದ್ರ ಮತ್ತು ಕ್ಲೈಮೇಟ್ಸ್ ಸರಿಯಾಗಿದ್ದಿಲ್ಲ, ಹವಾಮಾನ ಅದು ಇದು ಆಯಿತು, ಆ ಗಾಳಿಲಿಂದ ಗಿಡಗಳು ಬಿದ್ದರೆ ಜರ ನುಕ್ಸಾನ್ ಆಗ್ಬೋದು ಸರ್.
ಇದು ಹೆಚ್ಚಾನ ಹೆಚ್ಚು ಪಪ್ಪಾಯಿ ಬೆಳೆಯೋದು ಯಾವ ಕಾಲಕ್ಕೆ ಸರ್? ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ?
ಇದು ನಮ್ದು ಕಡೆ ಇದು ಬೀದರ್ ಡಿಸ್ಟಿಕ್ದಾಗ ಸರ. ಇದು ಸೋಯಿಲ್ ಸರಿಯಾಗಿದೆ ಸರ್. ಇದು 12 ತಿಂಗಳು ಯಾವದನ್ನು ಮಾಡ್ಬೋದು ಅಂದ್ ಕರೆಕ್ಟ್ ನಾವು ಪ್ಲಾನ್ ಪಿಟ್ಟಿಂಗ್ ಇದು ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಸೆಪ್ಟೆಂಬರ್ ತಿಂಗಳು ಸರಿಯಾಗಿ sir.
September.
Yes sir.
Madam, ತಾವೇನಾದ್ರು ಮಾತಾಡ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವಾಗ ಏನಂತಂದ್ರೆ ಉಮೇಶ್ ರಾಠೋಡು ಪರ್ತಾಪುರ ವಿಲೇಜ್ನಲ್ಲಿ ಬಂದಿದ್ವಿ. ಅವರು ನಮ್ಮ ಇಲಾಖೆಯಿಂದ ಏನಂತಂದ್ರೆ ಇವರು ಪರಿಶಿಷ್ಟ ಜಾತಿಗೆ ಸೇರಿರ್ತಾರೆ. ಇವರು ನಮ್ಮ ಇಲಾಖೆಯಿಂದ ಹನಿ ನೀರಾವರಿ ಯೋಜನೆ ಅಡಿಯಲ್ಲಿ, ಆಮೇಲೆ NHM ಯೋಜನೆ ಅಡಿಯಲ್ಲಿ ಏನಂತಂದ್ರೆ ಶೆಡ್ ನೆಟ್ಟು ಇದನ್ನು ಮಾಡ್ಕೊಂಡಿರ್ತಾರೆ. ಆಮೇಲೆ ಇವರು ಮುತುವರ್ಜಿ ವಹಿಸಿ ಏನಂತಂದ್ರೆ ಪಪಾಯ ಉದ್ಯೋಗ ಖಾತ್ರಿಯಲ್ಲಿ ಮಾಡ್ಕೊಂಡಿರ್ತಾರೆ. ಲೇಬರು ಮತ್ತು ಮಟೀರಿಯಲ್ ಪೇಮೆಂಟ್ನಲ್ಲಿ ಮಾಡಿಕೊಂಡು ಈಗ ಬೆಳೆದಿರ್ತಾರೆ. ಅವ್ರ ಅನುಭವ ಏನು ಹೇಳ್ತಿದ್ದಾರೆ ಅಂತಂದರೆ, ನಾನೇನಂತಂದ್ರೆ ಇಳುವರಿಗೆ ನನಗೆ ರೇಟ್ ಬರಲಿಲ್ಲ ಅಂತಂದ್ರು ನಾನು ಹೆಚ್ಚಿನ ಇಳುವರಿ ಪಡೆದು ಒಂದು ಗಿಡಕ್ಕೆ ಏನಂತಂದ್ರೆ ಏನು ಬೇಕು ಗೊಬ್ಬರ ಎಲ್ಲ ಹಾಕಿ ನಿರ್ವಹಣೆ ಮಾಡಿ ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಏನಂತಂದ್ರೆ ನಾನು ಹೆಚ್ಚಿನ ಇಳುವರಿ ಪಡೆದು ಅದರ ಲಾಭ ಪಡ್ಕೋತಿದ್ದೀನಿ. ನಾನು ಏನಂತಂದ್ರೆ ಕನಿಷ್ಠ 1 ಲಕ್ಷ ಖರ್ಚು ಮಾಡಿದ್ರೆ ಕನಿಷ್ಠ ನಾನು 5 ಲಕ್ಷ ತನಕ ಏನಂತಂದ್ರೆ ಲಾಭ ಪಡಿತೀನಿ. ಅದರಲ್ಲಿ ನನಗೆ 4 ಲಕ್ಷ ಅಂತೂ ನಿವ್ವಳ ಉಳಿತಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಪ್ರತಾಪುರ ಗ್ರಾಮದಲ್ಲಿ 385 ಸರ್ವೆ ನಂಬರ್ ಚಿಮ್ನಾಬಾಯಿ ನಮ್ಮ ಅಜ್ಜಿಯವರ ಹೆಸರ ಮೇಲೆ ಹೊಲ ಇದ್ದಿದ್ದು. ಈ ಹೊಲದಲ್ಲಿ ನಾವು ಸೆಡ್ನೆಟ್ನು ಮಾಡ್ಕೊಂಡಿದ್ದು ನಮ್ಮ ಪಪ್ಪ ಅವ್ರ ಹೆಸರ ಮೇಲೆ, ಕನ್ನಿರಾಮ್ ಸೋಮ್ಲಾ ಅವರು 2000.
ಹದಿನೇಳನಲ್ಲಿ ನಾವು ಸೆಡ್ನೆಟ್ ಪಡ್ಕೊಂಡಿನಿ. ಸೆಡ್ನೆಟ್ನಲ್ಲಿ ನಾವು ಇದೇ ಪಪ್ಪಾಯದ ಅಗಿ ಮಾಡಿ ನಾವೇ ಓನಾಗಿ ರೆಡಿ ಮಾಡಿ ನಾವು ಓನಲ್ಲೇ ಹಚ್ಚಿದ್ದೇವೆ. ಇದು 3 ವರ್ಷ ಆಯ್ತು ರೀ ಹಚ್ಚಿ. ಈ ಈ ಹಾಂ 3 ವರ್ಷ ಆಯಿತು. ಈ ತನಕ ಇದರೊಳಗೆ ಇಲ್ಡ್ ಬಂದಿದ್ದು 2 ಎಕರೆನಲ್ಲಿ 225 ಟನ್ ಬಂದಿದೆ ಸರ್ ಟೋಟಲ್ ಈ ತನಕ. ಮತ್ತು ಇನ್ನೂ ಹಾರ್ವೆಸ್ಟಿಂಗ್ ಚಾಲೂನೇ ಇದೆ, ಇನ್ನು ಹೂವು ಕಾಯಿ ಸ್ಟಾರ್ಟ್ ಇದೆ ರೀ. ಇದರೊಳಗೆ ಖಾಸಿಯತ್ ಏನಂದರೆ ನಾವು ಆರ್ಗಾನಿಕ್ ಮಾಡಿದ್ದೇವೆ ರೀ. ಇದ್ರೊಳಗೆ ಪ್ರಾಡಕ್ಟ್, ಆರ್ಗಾನಿಕ್ ಪ್ರಾಡಕ್ಟ್ಲಿಂದ ಯಾವುದು ಕೆಮಿಕಲ್ ಇಲ್ಲ ಮತ್ತು ಯಾವುದು ಇನ್ಸೆಕ್ಟಿಸೈಡ್ ನಾವು ಕೆಮಿಕಲ್ ಹೊಡಲ್ಲ. ಎಲ್ಲ ಇವು ಲೀಮ್
ಗೊಬ್ಬರ ಹಾಕ್ತೀರಿ?
ಹಾಂ, ಲೀಮ್ ಆಯಿಲ್ನಿಂದ ಸ್ಪ್ರೇ ತೊಗೊಂಡು ಇನ್ಸೆಕ್ಟ್ ಕವರ್ ಮಾಡ್ತೇವೆ ಸರ್ ಇದ್ರಲಿಂದ.
ನಿಮ್ಮ ಆಯಿಲ್.
ಮತ್ತೆಲ್ಲ ನಾವು ಡಿಕಂಪೋಸ್ಟ್ ಹಾಕ್ತೇವೆ ಸರ್. ವರ್ಮಿ ಕಂಪೋಸ್ಟ್ಲಿಂದ ಅದ್ರದ್ದು ಸ್ಲರಿ ಮಾಡಿ ಅದು ಇದ್ರಲಿಂದ ಬಿಟ್ಟಿದ್ದೇವೆ ಇರಿಗೇಷನ್ಲಿಂದ. ಅದ್ರ ಸಲಾಗಿ ಇದ್ರದ್ದು ಏನು ಬಾಳಿಕೆ ಹೆಚ್ಚಿಗೆ ನಡ್ತಾ ಇದೆ ಸರ್ ಇದು.
ಅಂದ್ರೆ ಸರ್, 2 ಎಕರೆಯಲ್ಲಿ 250 ಟನ್?
220.
20, 20.
25 ರೀ.
ಟನ್ ಬೆಳೆ ಇದು ಮಾಡಿದ್ರಿ.
ಹಾಂ.
ಇದಕ್ಕೆಲ್ಲ ಪ್ರೇರಣೆ ಹೆಂಗೆ ಸಿಗ್ತದೆ ಸರ್ ತಮಗೆ?
ಇಲ್ಲ, ಮೊದಲು ನಾವು ಹಾರ್ಟಿಕಲ್ಚರ್ದವ್ರು ನಮಗೆ ಗೈಡ್ಲೈನ್ಸ್ ಮಾಡಿದ್ರು ರೀ. ಮತ್ತು ನಮಗೆ ಒಂದು ಪ್ಲಾಟ್ ಮೊದಲು ಮಾಡಿದೇವಲ್ಲ ರೀ ನಾವು ಸರ್ 2012ದಾಗ. ಅವಾಗ ನಮಗೆ ಅಷ್ಟೇನು ನಾಲೆಜ್ ಇದ್ದಿಲ್ಲ ಸರ್. ಅವಾಗ ಸರ್ ಅವ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಿಮಗೆ ಗೈಡ್ಲೈನ್ಸ್ ಕೊಟ್ಟರೆ, ಆ ಪ್ರಕಾರ ಮಾಡಿದೆವು. ಮತ್ತು ಮಾಡೋಣ ನಮಗೆ ಎಕ್ಸ್ಪೀರಿಯನ್ಸ್ ಬಂತು ಸರ್. ಹ್ಯಾಂಗೆ ಮಾಡಬೇಕು, ಹ್ಯಾಂಗೆ ಮಾಡಿದ್ರೆ ಹ್ಯಾಂಗೆ ಬರ್ತಂತ ಪ್ರಾಕ್ಟಿಕಲಿ ಮಾಡೋಣ. ಈಗ ಯಾವ್ದನ್ನೂ ಡಿಸೀಸ್ ಬಂದರೆ ನಾವೇ ನೋಡ್ಕೋತೇವೆ, ಅದು ಕಂಟ್ರೋಲ್ ಮಾಡ್ಕೋತೇವೆ ಸರ್.
ಈಗ ಇದೇ ರೀತಿ ಒಂದು ಪಪ್ಪಾಯಿ ವ್ಯವಸಾಯ ಮಾಡೋರಿಗೆ ತಾವು ಏನು ಹೇಳಕ್ ಬಯಸ್ತೀರಿ? ಯಾವ ರೀತಿ ಲಾಭ ಇದೆ ಅಂತ ಹೇಳಿ ಅವರಿಗೆ ಒಂದು ಮಾರ್ಗದರ್ಶನ ನೀಡಕ್ ಬಯಸ್ತೀರಿ ಅಂತ?
ಇಲ್ಲ, ಫಸ್ಟ್ ಅವರು ಸಣ್ಣ ಒಂದು ಎಕರೆ ಹಚ್ಚಿ ನೋಡ್ಬೇಕು ರೀ, ಪ್ರಾಕ್ಟಿಕಲಿ ಮಾಡಬೇಕು. ಮತ್ತು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗೋಣ ಮತ್ತು ಅವ್ರು ಹೆಚ್ಚಿನ ಪ್ರಮಾಣದಾಗ ಮಾಡಿದ್ರೆ ಒಳ್ಳೇದು ರೀ ಸರ್.
ಅಂದ್ರೆ ಇದರಲ್ಲಿ ಯಾವುದೇ ಒಂದು ನಷ್ಟ ಇಲ್ಲ, ಲಾಭ ಮಾತ್ರ
ಲಾಭ ಇದೆ ಸರ್. ನಾವು ಮೆಹನತ್ ಮಾಡಬೇಕು, ಮೆಹನತ್ಲಿಂದ ನಾವು ಹೊಲ್ದಾಗ ಕೆಲಸ ಮಾಡ್ಬೇಕು ಸರಿಯಾದ ರೀತಿಲಿಂದು. ಮತ್ತು ಯಾವ್ದು ಡಿಸೀಸ್ ಬಂದಿದೆ ಅದು ಕರೆಕ್ಟ್ ನೋಡಬೇಕು. ಮತ್ತು ತಿಪ್ಪಿ ಗೊಬ್ಬರ ಹೆಚ್ಚಿಗೆ ಮಾಡ್ಬೇಕು ರೀ. ಇದು ಪಪ್ಪಾಯಿ ಕ್ರಾಪಿಗೆ ಅಂದ್ರೆ ತಿಪ್ಪಿ ಗೊಬ್ಬರ ಹೆಚ್ಚಿಗೆ ಹಾಕಿದ್ರೆ ಸರಿಯಾಗಿ ಸರ್.
ಹಾಗಾಗಿ ಸರ್, ಈಗ ರೈತರಿಗೆ ತಾವು ಒಂದು ಮಾದರಿಯಾಗಿ ಇರಬೇಕು. ಒಂದು ಪಪ್ಪಾಯಿ ಗಿಡ ಇಷ್ಟೊಂದು ಒಂದು 8 ಎಕರೆ ಜಮೀನಲ್ಲಿ ಮತ್ತು ಇದು ಎಷ್ಟು ಎಕರೆಯಲ್ಲಿ ಇದೆ?
ಇಲ್ಲಿ ಒಂದು ಎರೆ ಎರಡು 2.5 ಎಕರೆ.
ಸಮೀಪ. ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಈಗ ರೈತರಿಗೆ ಒಂದು ಕಿವಿ ಮಾತು ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ನಾವು ಸರಿಯಾಗಿ ಧ್ಯಾನ ಕೊಟ್ಟು ಮಾಡಿದ್ರೆ ಸರ್ ಒಳ್ಳೇದಿದು. ನಾವು ಹಚ್ದೇವ ಬಿಟ್ಟು ಕೊಟ್ಟಂದ್ರೆ ನಡೆಯಲ್ಲ ಸರ್ ಅದು. ಅದು ಲ್ಯಾಂಡ್ ಪ್ರಿಪೇರ್ಡ್ ಹಿಡ್ಕೊಂಡು ನಾವು ಮೊದಲೇ ಪ್ಲ್ಯಾನ್ ಮಾಡ್ಬೇಕು ರೀ. ಪಪ್ಪಾಯ ಹಚ್ಚದಂದ್ರೆ 3 ತಿಂಗಳು ಮೊದಲೇ ಪ್ಲ್ಯಾನ್ ಮಾಡ್ಬೇಕು. ಅದಕ್ಕೆ ಅಷ್ಟಷ್ಟು ಅಮೌಂಟ್ ಇಕ್ಕೋಬೇಕು. ಅದಕ್ಕೆ ಹ್ಯಾಂಗೆ ಮಾಡಬೇಕು, ತಿಪ್ಪಿ ಗೊಬ್ಬರ ಸರಿಯಾಗಿ ಹಾಕಿ ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿ ಸೆಪ್ಟೆಂಬರ್ ತಿಂಗಳದಾಗೆ ಹಚ್ಬೇಕು ರೀ ಅದು. ಅದ್ರ ಒಳ್ಳೆಯ ರೇಟ್ ಸಿಗುತ್ತೆ ಸರ್ ಮುನ್ನು.
ಅಂದ್ರೆ ನಾವು ಇದಕ್ಕೆ ಪರಿಶ್ರಮ ಪಟ್ಟಷ್ಟು ಪ್ರತಿಫಲ ಸಿಗುತ್ತೆ ಅಂತ ಹೇಳೋದು ತಾವು.
ಹಾಂ ರೀ, ಒಳ್ಳೆ ರೀತಿಲಿಂದ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್.
ಧನ್ಯವಾದಗಳು.
ಎಲ್ಲ ಒಳ್ಳೇದು. ಆರ್ಗ್ಯಾನಿಕ್ ಆಗಿ ಮಾಡಿದ ಕಡಿಮೆ ಸರ. ಎಲ್ಲ ಡಿಪಾರ್ಟ್ಮೆಂಟ್ ಕಡೆ ಮೊನ್ನೆ ಸರ್ವೆ ಆಯಿತು. ಸರ್ವೆ ಮಾಡಿ ಇವರು ಡಿಸ್ಟಿಕ್ ಲೆವೆಲ್ ಇದ್ರಾಗ ಅವಾರ್ಡ್ ತಗೊಲಿಕ್ಕೆ ಇವ್ರಿಗೆ ಎಲಿಜಿಬಲ್ ಆದ್ರು ಸರ್, ಅವಾರ್ಡ್.
ಯಾವ್ದು ಅವಾರ್ಡ್ ಸಿಕ್ಕಿದೆ ಸರ್?
ಇದು ಪ್ರೋಗ್ರೆಸಿವ್ ಫಾರ್ಮರ್ ಡಿಸ್ಟಿಕ್ ಲೆವೆಲ್ ಅಂತ ಕೊಟ್ಟಿದ್ದಾರೆ ಸರ್.
ಹಾರ್ಟಿಕಲ್ಚರ್ದಾಗ.
ಹಾರ್ಟಿಕಲ್ಚರ್ಲಿಂದ ಮತ್ತು
ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ಬೆಳೆಗಳಿದೆ ಪ್ರೋಗ್ರೆಸಿವ್ ಫಾರ್ಮರ್ ಅಂತ ಅವರಿಗೆ ಡಿಸ್ಟಿಕ್ ಲೆವೆಲ್ ಅವಾರ್ಡ್ ಸಿಕ್ಕಿದೆ.
ಯಾವ ರೀತಿಯಲ್ಲಿ ಸಿಕ್ಕಿದೆ ಸರ್ ಇದು?
ಇದೇ.
ಇದೇ ವರ್ಷನಲ್ಲಿ ಸರ್.
2010?
ಹಾಂ, ಅಗ್ರಿಕಲ್ಚರ್ ಮಿನಿಸ್ಟರ್ ಬಂದಿರ್ರಿ ಚಲುವಸ್ವಾಮಿ.
ಸಾಬರು ಬಂದು ಇಲ್ಲಿ ಬೀದರ್ನಾಗ ಕೊಟ್ಟರು ಸರ್.
ಧನ್ಯವಾದಗಳು ಸರ್.
ಬೋರ್ಡ್ ಮಾಡ್ಕೊಡ್ರಿ ಸರ್, ಅದು ಬೋರ್ಡ್ ಮೇನ್ ಸರ್.
ಸರ್, ಈವರೆಗೆ ನಮ್ಮ ವೀರ ಸಂಕಲ್ಪ ಮೀಡಿಯಾದೊಂದಿಗೆ ತಮ್ಮ ಒಂದು ವ್ಯವಸಾಯ ಏನು ಪಪ್ಪಾಯಿ ವ್ಯವಸಾಯ ಮಾಡ್ತಾ ಇದ್ದೀರಿ, ಇದು 12 ವರ್ಷದಿಂದ ಮಾಡ್ತಾ ಬಂದಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಇದರಲ್ಲಿ 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 4 ಲಕ್ಷ ಬೆನಿಫಿಟ್ ಇದೆ ಅಂತ ಹೇಳ್ತಾ ಇದ್ದೀರಿ. ಹಾಗಾಗಿ ಹೀಗೆ ತಮ್ಮ ಒಂದು ಅಭಿವೃದ್ಧಿ, ಈ ವ್ಯವಸಾಯ ಇನ್ನೊಬ್ಬರಿಗೆ ಮಾದರಿ ಆಗಲಿ ಅಂತ ಹೇಳಿ ಆಶಿಸುತ್ತಾ ತಮ್ಮ ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ, ನಾವು thank you sir.